ಗುತ್ತಿಗಾರನಲ್ಲಿ ಕಳೆದ ವಾರ 2 ದಿನಗಳ ಏನು ಜಿಲ್ಲಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಂಸ್ಥೆಗಳ ಒಂದು ಕಬಡ್ಡಿ ಪಂದ್ಯಾಟ ನಡೆಯಿತು. ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಲ್ಪಟ್ಟಿತು. ವಿಶೇಷವಾಗಿ ಸುದ್ದಿಯ ನೇರ ಪ್ರಸಾರದಲ್ಲಿ ಕೂಡ ಸುಮಾರು 75,000ಕ್ಕೂ ಹೆಚ್ಚು ಮಂದಿ ಇದನ್ನು ಒಂದು ವೀಕ್ಷಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಗೆದ್ದ ತಂಡ ಸ್ಥಾನವನ್ನು ಕಳೆದುಕೊಳ್ಳಬೇಕಾಗಿ ಬಂದಂಥ ಒಂದು ಘಟನೆ ಕೂಡ ನಡೆದಿತು. ಏನು ಆ ವಿದ್ಯಮಾನಗಳು ಸರ್?
ಅಲ್ಲಿ ಕಬಡ್ಡಿ ಪಂದ್ಯಾಟದಲ್ಲಿ ಪುತ್ತೂರು ತಾಲೂಕು ಅಂದರೆ ಈಗ ಕಡಬ ತಾಲೂಕು ಆಗಿದ್ದರೂ ಕೂಡ ಶೈಕ್ಷಣಿಕವಾಗಿ ಅಲ್ಲಿ ವ್ಯವಸ್ಥೆಗಳೆಲ್ಲ BEOಗಳೆಲ್ಲ ಪುತ್ತೂರಿನವರೇ ಆಗಿರುವ ಕಾರಣ ಅದು ಪುತ್ತೂರು ತಾಲೂಕು ಅಂತೇಳಿ ಪರಿಗಣಿತ ಆಗ್ತಾಯಿದೆ. ಪುತ್ತೂರು ತಾಲೂಕು ತಂಡ ಅಂತೇಳಿ ಭಾಗವಹಿಸಿದಂತಹ ತಂಡದ ಅಲ್ಲಿ ಒಬ್ಬ ವಿದ್ಯಾರ್ಥಿ ಪ್ರಾಯ ಮೀರಿದವರು, ಅಂದರೆ 14 ವರ್ಷದ ಒಳಗಿನವರು ಅದರಲ್ಲಿ ಆಟ ಆಡಬೇಕಿತ್ತು. ಅದಕ್ಕಿಂತ ಹೆಚ್ಚು ಆದಂಥ ಒಬ್ಬ ವಿದ್ಯಾರ್ಥಿ ಇದ್ದ ಅನ್ನುವಂಥ ಒಂದು ದೂರು ಬಂತು. ಯಾವಾಗ ಈ ಆಟ ಎಲ್ಲ ಮುಗ್ದ ನಂತರ, ಪ್ರಶಸ್ತಿ ಘೋಷಿಸಲ್ಪಟ್ಟ ನಂತರ ಆ ಫೈನಲ್ ಪಂದ್ಯಾಟ ನಡೆಯುವ ಸಂದರ್ಭದಲ್ಲಿ ಗುಸುಗುಸು ಹಬ್ಬಿತ್ತು. ಅಲ್ಲಿ ಫೈನಲ್ ಪಂದ್ಯದಲ್ಲಿ ಪುತ್ತೂರು ತಂಡ ಗೆದ್ದ ಕಾರಣ ಎರಡನೇ ಸ್ಥಾನ ಬಂದಂಥ ಬಂಟ್ವಾಳದ ತಾಲೂಕಿನವರಿಗೆ ಈ ವಿಷಯ ಗೊತ್ತಾಗಿ ಅವರು ಅಧಿಕೃತವಾಗಿ ಸಂಘಟಕರಲ್ಲಿ ದೂರನ್ನು ನೀಡಿದರು. ಆಮೇಲೆ ದಾಖಲೆಗಳ ಪರಿಶೀಲನೆ ನಡೆಸುವಾಗ ಆ ವಿದ್ಯಾರ್ಥಿಗೆ ಪ್ರಾಯ ಮೀರಿದೆ ಅನ್ನುವಂಥದ್ದು ಖಚಿತಪಟ್ಟಿತು. ಖಚಿತಪಟ್ಟ ಹಿನ್ನೆಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪುತ್ತೂರು ತಾಲೂಕು ತಂಡದಿಂದ ತೆಗೆದು ಇದಕ್ಕೆ ಬಂಟ್ವಾಳ ತಂಡಕ್ಕೆ ಕೊಟ್ಟರು. ಎರಡನೇ ಸ್ಥಾನ ಈಗ ಬಂಟ್ವಾಳ ತಾಲೂಕು ಎರಡನೇ ಸ್ಥಾನ ಬಂದಿತ್ತು. ಎರಡನೇ ಸ್ಥಾನಕ್ಕೆ ಪ್ರಥಮ ಸ್ಥಾನ ಹೋಯಿತು. ಹಾಗೂ ಎರಡನೇ ಸ್ಥಾನಕ್ಕೆ ಈ ಇದರಲ್ಲಿ
ಸೆಮಿಫೈನಲ್.
ಫೈನಲ್ನಲ್ಲಿ, ಆ ಸೆಮಿಫೈನಲ್ನಲ್ಲಿ ಈ ನಮ್ಮ ಪುತ್ತೂರು ತಂಡದೊಂದಿಗೆ ಯಾರು ಆಟ ಆಡಿ ಪರಾಜಿತರಾಗಿದ್ದರು ಆ ತಂಡಕ್ಕೆ ದ್ವಿತೀಯ ಸ್ಥಾನ ಹೋಗುವಂಥದ್ದು ನಡೆಯಿತು. ಇದು ಒಂದು ವಿಷಯ. ಆದರೆ ಅದು ಭಾರಿ ಅಲ್ಲಿ ಜನರದೆಲ್ಲ ಹೇಗೆ ಅಂತೇಳಿದರೆ ಈ ಎಲ್ಲರೂ ಮಾತಾಡೋದು ಇದು ಈ ಪರಿಶೀಲನೆ, ದಾಖಲೆಗಳ ಪರಿಶೀಲನೆ ಕೊನೆಯ ಕ್ಷಣದಲ್ಲಿ ಆಗ್ಬೋದಾ? ಪ್ರಥಮ ಹಂತದ ಪ್ರತಿ ಹಂತದಲ್ಲಿ ಕೂಡ ದಾಖಲೆಗಳ ಪರಿಶೀಲನೆ ಆಗ್ತದಲ್ಲ, ಆಗ ಗೊತ್ತಾಗಲಿಲ್ಲ ಯಾಕೆ? ಪ್ರಾಯ ಮೀರಿದರೆ ಅವರನ್ನು ಆಟ ಆಡಿಸಿದ್ದು ಯಾಕೆ? ಮತ್ತು ಈಗ ಈ ಪ್ರಶಸ್ತಿ ತಪ್ಪಿದ್ರಿಂದಾಗಿ ಯಾವ ತಂಡಕ್ಕೆ ಈಗ ಪ್ರಶಸ್ತಿ ತಪ್ಪಿತೋ ಆ ತಂಡದಲ್ಲಿರುವಂಥ ಇತರ ಮಕ್ಕಳು ವಿದ್ಯಾರ್ಥಿಗಳಿದ್ದಾರಲ್ಲ, ಅವರಿಗೆ ಈಗ ಒಂದು ಅನ್ಯಾಯ ಆದ ಹಾಗೆ ಆಗಲಿಲ್ವಾ ಅನ್ನಂತೆಲ್ಲ ಒಂದು ಚರ್ಚೆಯಲ್ಲಿ ಇರುವಂಥ ವಿಷಯ.
ಸರಿ, ಮುಂದಿನ ಸುದ್ದಿಯತ್ತ ಹೋಗೋಣ.
ಅದಕ್ಕೆ ಸಂಬಂಧಪಟ್ಟು ಯಾರು ಶಾಲೆಯವರನ್ನು ಸಂಪರ್ಕ ಮಾಡಲಿಕ್ಕೆ
ಅವರು ಕನೆಕ್ಟ್ ಆಗ್ತಾ ಇಲ್ಲ ಅನ್ನುವಂಥದ್ದು PCR ಮಾಹಿತಿ ಬರ್ತಾ ಇದೆ. ಹರಿಹರ ಕೊಲ್ಲಮೊಗ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಹಾಸಭೆ ನಡೆದಿರುವಂಥದ್ದು ಕಳೆದ ವಾರ.
ಅದಕ್ಕಿಂತ ಮೊದಲು ಇದಕ್ಕೆ ಸಂಬಂಧಪಟ್ಟು ನಮ್ಮ ಇದು ಕಡಬದ ಅದು ಸೈಂಟ್ ಆ್ಯನ್ಸ್ ಕಾಲೇಜಿನ ಶಾಲೆಯ ಮಕ್ಕಳಾಗಿದ್ದರು, ಹೆಚ್ಚು ಮಕ್ಕಳು ಅವರೇ ಇದ್ದದ್ದು.
ಆ್ಯನ್ಸ್ ಶಾಲೆ
ಅದರಲ್ಲಿ ಬೇರೆ ಶಾಲೆಯ ಒಂದು 2-3 ಮಕ್ಕಳನ್ನು ಸೇರಿಸಿಕೊಳ್ಳಲಿಕ್ಕೆ ಅವಕಾಶ ಇತ್ತು. ಯಾಕಂದರೆ ಈ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಲ್ಲಿ 8ನೇ ಕ್ಲಾಸಲ್ಲೇ ಇರುವಂಥ ಪ್ರಾಯ ಮೀರಿ, ಅಂದರೆ 7ನೇ ಕ್ಲಾಸ್ನವರೆಗೆ ಇದ್ದಂಥ ಮಕ್ಕಳಾದರೂ ಕೂಡ 8ನೇ ಕ್ಲಾಸಲ್ಲಿ ಕಲಿಯುವಂಥ ಮಕ್ಕಳು ಇದ್ದರೆ, ಪ್ರಾಯ ಮೀರದವರಾಗಿದ್ದರೆ ಅವರಿಗೆ 3 ಜನರಿಗೆ ಅವಕಾಶ ಕೊಡ್ಬೋದು ಅಂತಿದೆ. ಹಾಗೆ ಇವರು ಅವಕಾಶ ಕೊಟ್ಟಿದ್ದರು. ಆ ಅವಕಾಶ ಕೊಟ್ಟದ್ರಲ್ಲಿ ಒಂದು ಶಾಲೆಯ ಮಗುವಿಗೆ ಹೀಗೆ ಆಗಿರುವಂಥದ್ದು. ನಾವು ಆ ಶಾಲೆಯ PT master ಸಂಪರ್ಕ ಮಾಡಿ ಮಾತಾಡಿದ್ವಿ. ಅವರು ಹೇಳಿದರು ಅವರಿಗೆ ಡಿಸೆಂಬರ್ವರೆಗೆ ಆಡುವಂಥ ಅವಕಾಶ ಇತ್ತು. ಯಾವುದು ಈ ವರ್ಷದ ಡಿಸೆಂಬರ್ವರೆಗೆ ಅವರಿಗೆ ಆಡುವಂಥ ಅವಕಾಶ ಇತ್ತು, ಆದರೆ ಅವರು ತಗೊಂಡ ತೀರ್ಮಾನ ತಪ್ಪಾಗಿದೆ ಅಂತ ಹೇಳಿದರು. ಅದಕ್ಕೆ ಸಂಬಂಧಪಟ್ಟು ಶಿಕ್ಷಣ ಇಲಾಖೆಯ ಅಧಿಕಾರಿಯೊಂದಿಗೆ ನಾನು ಮಾತಾಡಿದೆ, ಯಾಕೆ ಹೀಗೆ ಮಾಡಿದ್ರಿ? ಅವರು ಹೇಳಿದರು, ಇಲ್ಲ, 2010 ನವೆಂಬರ್ 31ನೇ ತಾರೀಕು ಅವರ ಬರ್ತ್ಡೇ ಆ ಮಗು ಹುಡುಗನದ್ದು, ಅದರಿಂದಾಗಿ ಈಗ ಅವರಿಗೆ ಪ್ರಾಯ ಮೀರಿದೆ ಅಂತ ಹೇಳಿದರು. ಅದಕ್ಕೆ ಯಾಕೆ ಬೇಕಾಗಿ ಈ ರೀತಿಯ ಒಂದು ಅವ್ಯವಸ್ಥೆ ಆಯಿತು ಅಥವಾ ಒಂದು ನಿರ್ಲಕ್ಷ್ಯ ಆಯಿತು ಅಥವಾ ಉದ್ದೇಶಪೂರ್ವಕವಾಗಿ ಆಟ ಆಡಿಸುವಂತಾಗಿದ್ದ ಅನ್ನೋಂಥ ನಿಜವಾಗಿ ಅವರು ಇಲಾಖೆ ಒಂದು ತನಿಖೆ ಮಾಡಿ ಅದಕ್ಕೆ ಸೂಕ್ತ ಕ್ರಮ ತಗೊಳ್ಬೇಕು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.